ಮಕ್ಕಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು.
ಬೆಳಗಾಗ್ಬಿಟ್ಟ, ಇದ ಬೆಳಗಾಗ್ಬಿಟ್ಟ.
Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸೊ ನಿಮಗೆ ನಾನು ಯಾವುದೇ ನೆಕ್ಸ್ಟ್ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನನ್ನ ಫೇವ್ರೆಟ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ನಾವು. ನೆಕ್ಸ್ಟ್ ಯಾವುದು ಅಂತ ಹೇಳ್ತೀನಿ. ಅದ್ರ ಮುಂಚೆ ಅಲ್ಲಿಗೆ ಹೋಗೋಕ್ಕೆ ಶಾಪಿಂಗ್ ಮಾಡ್ಕೊಬರ್ಬೇಕಿತ್ತು. ಸೊ ಶಾಪಿಂಗ್ಗೆ ರಾಮನಗರಕ್ಕೆ ಬಂದಿದ್ವಿ ನಾವು ಮಾರ್ಕೆಟಿಗೆ. ತುಂಬ ತರಕಾರಿ, ಹಣ್ಣುಗಳು, ಹೂಗಳೆಲ್ಲ ಬೇಕಿತ್ತು. ಸೊ ಅರ್ಲಿ ಮಾರ್ನಿಂಗ್ 5 ಗಂಟೆಗೇ ಬಂದು ಏನೇನು ಬೇಕು ಎಲ್ಲ ತೊಗೊಂಡಿದ್ವಿ. ನೋಡಿ, ಹೂಗಳನ್ನ ನೋಡ್ತಾ ಇದ್ದರೆ ಹಾಗೆ ಎತ್ಕೊಬಿಡ್ಲಾ ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿದ್ವು ಹೂಗಳು. ನಾವು ಮನೆಗೆ ಏನೇನು ಬೇಕು ಗ್ರಾಸರೀಸು ಮತ್ತು ಹೂ ಎಲ್ಲನೂ ಅಲ್ಲಿಗೆ ಹೋಗೋಕ್ಕೆ ತಗೊಂಡು ಹೊರಟ್ವಿ. ಹೊರಟಾದ್ಮೇಲೆ ಮನೆಯಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ನಾವು ಹೋಗುವಂಥದ್ದು ನಮ್ಮ ವೆಹಿಕಲಲ್ಲೇ ಹೋಗ್ತೀವಿ. ಸೊ ನಮ್ಮ ವೆಹಿಕಲ್ನ ನೋಡಿ ಎಲ್ಲ ಮೆಟೀರಿಯಲ್ಸ್ನ ತುಂಬಿ ಹಾಗೆ ಪೂಜೆ ಮಾಡಲಿಕ್ಕೆ ಹೊರಡೋ ಮುಂಚೆ ಪೂಜೆ ಮಾಡ್ತಾರಲ್ಲ ಮನೇಲಿ, ಸ್ವಲ್ಪ ಅದಕ್ಕೆ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಫಸ್ಟಿಗೆ ಹೂವು ಮುಡಿಸಿ ಕುಂಕುಮ ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡಿಕೊಡ್ತಾ ಇದ್ದಾರೆ. ತೋರಿಸ್ತಾ ಹೋಗ್ತೀನಿ ನೋಡಿ ಹೇಗೆಲ್ಲ ನಾವು ಅರೇಂಜ್ ಮಾಡ್ಕೊತಿದ್ದೀವಿ ಅಂತ.
ಗಾಡಿ ಚಕ್ರಕ್ಕೆ ನಿಂಬೆಹಣ್ಣು ಹೊಡೋದು.
ಪೂಜೆ ಮಾಡಿದ ತಕ್ಷಣ ಹೊರಡ್ತೀವಿ. ಒಂದು ಸ್ವಲ್ಪ ಏನೇನಿದೆ ಎಲ್ಲನೂ ಎತ್ತಿಟ್ಕೊಂಡು. ಅದ್ರ ಮುಂಚೆ ನಾನು ನಮ್ಮಮ್ಮ ಪೂಜೆ ಮಾಡಾದ್ಮೇಲೆ ನಾನು ಪೂಜೆ ಮಾಡಿದೆ. ಗಾಡಿ ಚಕ್ರಕ್ಕೆಲ್ಲ ನಿಂಬೆಹಣ್ಣು ಇಡ್ತೀವಲ್ವ, ಸೊ 4 ಚಕ್ರಕ್ಕೂ ನಿಂಬೆಹಣ್ಣಿಟ್ಟು ಪೂಜೆ ಮಾಡಿದೆ. ಯಾವುದೇ ಶುಭ ಕಾರ್ಯಕ್ಕೆ ಹೋಗೋ ಮುಂಚೆ ಪೂಜೆ ಮಾಡೋದು ಪದ್ಧತಿ ಅಲ್ವಾ, ಸೊ ಅದಕ್ಕೆ ಪೂಜೆ ಮಾಡ್ತಿದ್ವಿ.
ಮಂಜ ಬರಲ್ಲ? ಹಾಂ, ಕರೀಲಿಲ್ಲ ನೀನು ಮತ್ತೆ? ಹಾಂ, ನನ್ನ ಮಗಿನ ಬಿಟ್ಕೊಂಡು ನಿಂದೆ ವಿಡಿಯೋ ಮಾಡ್ಕೊಂಡು.
ನೋಡಿ ಹಾಗೆ ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ಅಂತಲೂ ತೋರಿಸ್ತೀನಿ. ಇವನನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹಾಯ್ ಮಾಡು ವಂಶಿತ್, ಹಾಯ್ ಮಾಡು ಬಂಗೆ.
ವಂಶಿ ಹಾಯ್ ಮಾಡು ಅಂದರೆ ಅವನು ಹಾಯ್ ಮಾಡ್ತಾ ಇಲ್ಲ.
ಬರ್ದಿರೋರ್ನೆಲ್ಲ ವಿಡಿಯೋ ಮಾಡ್ತಿದ್ದೀನಿ.
ಬನ್ನಿ ಮನೆಯಲ್ಲಿ ಸ್ವಲ್ಪ
ವಿಡಿಯೋ ಎಡಿಟ್ ಆಯ್ತಾ ಅದೇ ಹಂಗೆ.
ಹಾರ್ಡ್ ವರ್ಕರ್ ಹಾಯ್ ಮಾಡಿ ಹಂಗೆ ಬಿಟ್ಬಿಟ್ಟಿ.
ನಮ್ಮ ಚೈಲ್ಡ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವಲ್ಲಿ 2 ಡೇಸ್ ಉಳ್ಕೊಳ್ಳೋದ್ರಿಂದ ಏನೇನು ಬೇಕು, ತುಂಬ ಸಾಮಗ್ರಿಗಳು ಬೇಕಾಗುತ್ತೆ, ಅದಕ್ಕೆಲ್ಲನೂ ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇದ್ದೀವಿ. ಹೋಗೋ ಮುಂಚೆ ನಾವು ತಗೊಂಡು ಹೋಗುವಂತಹ ಕುರಿ ಮತ್ತು ಮೇಕೆಗೆ ಪೂಜೆ ಮಾಡಿ ಹೊರಡ್ತೀವಿ. ಪ್ರತಿ ಸರಿನೂ ಹೀಗೆ ಮಾಡೋದು, ಮನೆಯಲ್ಲೇ ಒಂದ್ಸಲಿ ಪೂಜೆ ಮಾಡ್ತೀವಿ.
ಕಳ್ಳ.
ವಂಶಿ, ವಂಶಿ ಮಾಮ.
ಎಲ್ಲ ರೆಡಿಯಾಗಿದೆ, ಹೊರಡ್ತಾ ಇದ್ದೀವಿ. ಮತ್ತು ನೆಕ್ಸ್ಟು ಮಳೂರು ಪಟ್ಟಣದಲ್ಲಿ ಕೂಡ 10 ಮೆಂಬರ್ಸ್ ಬರ್ತಾರೆ, ಅವ್ರನ್ನೂ ಕೂಡ ಕರ್ಕೊಂಡು ಹೋಗಬೇಕು. ಸೊ ಎಲ್ಲ ಆಯಿತು, ಇವಾಗ ಹತ್ಕೊಳ್ತಾ ಇದ್ದೀವಿ ಟೆಂಪೋಗೆ. ಕುರಿ ಮತ್ತು ಮೇಕೆ ಹತ್ಸಿದ್ರೆ ಆಯಿತು, ಎಲ್ಲನೂ ಸಾಮಗ್ರಿಗಳನ್ನ ಒಳಗಡೆ ಹಾಕಿದ್ದೀವಿ.
ಹೋಗಿಂದಕ್ಕೆ. ಎತ್ಬೇಕು ಎತ್ಬೇಕು ಮುಂಚೆರೆ. ಸಣ್ಣ ಮಾಡ್ಕೋತವ ಎಡ್ಕಲ್ವೇ.
ಎಲ್ಲರೂ ಹತ್ತು ಆಯಿತು. ನೋಡಿ ಹೇಗೆ ಫಿಲ್ ಆಗಿದೆ ಮತ್ತು ನಾವು ಹೇಗೆ ಎಲ್ಲ ಸಾಮಗ್ರಿಗಳನ್ನ ತುಂಬ್ಕೊಂಡಿದ್ದೀವಿ ಅಂತ. ಮಳೂರು ಪಟ್ಟಣದಲ್ಲಿ ಅವರು ಕೂಡ ಬಂದು ಹತ್ಕೊಂಡ್ರು. ಸೊ ಅವರು ಎಲ್ಲ ಹತ್ತಾದ್ಮೇಲೆ ಈ ರೀತಿ ಫುಲ್ ಫಿಲ್ ಆಗಿದೆ ನಮ್ಮ ಟೆಂಪೋ.
ಸಿದ್ದಪ್ಪಾಜಿ ಪಾದಕ್ಕೆ ಉಗೇನೆ ಸೌಂಡ್ ಇಲ್ವಲ್ಲಪ್ಪ.
ಹಾಗೂ ಒಂದಷ್ಟು ಸ್ಪೇಸ್ನ ಉಳಿಸ್ಬೋದಿತ್ತು, ಕರೆಕ್ಟಾಗಿ ಆರ್ಡರಾಗಿ ಜೋಡಿಸಿರ್ಲಿಲ್ಲ.
ಗಾಯ್ಸ್ ನೋಡಿ, ಈ ರೀತಿ ತುಂಬಿ ಚೆನ್ನಾಗ್ ಕೂತಿದೀವಿ.
ಸೊ ಮತ್ತೆ ಇಲ್ಲಿ ನೀಟಾಗಿ ಈ ಥರ ಜೋಡಿಸ್ಕೊಂಡಿದ್ದೀವಿ ಅಲ್ಲೇ.
ಇದೇನ ಮಾಡ್ಮರಿ. ಇಲ್ಲಿ ನೋಡಿ, ರೀಲ್ಸ್ ಬಾಯ್ ಇವನು ಶಾರ್ಟ್ ಶಾರ್ಟ್ ನೋಡ್ಕೊ ಕೂತಿದ್ದಾನೆ ಯೂಟ್ಯೂಬ್ ಅಲ್ಲಿ.
ಗಾಯ್ಸ್, ನಾವು ಸಿಲಿಂಡ್ರು ತೊಗೊಳ್ಳೋದೇ ಮರ್ತ್ಬಿಟ್ಟಿದ್ದೀವಿ. ಸೊ ನಮ್ಮ ರಿಲೇಟಿವ್ ಅವ್ರ ಮನೇಲಿ ಈಸ್ಕೊಳ್ಳೋಣ ಅಂತ ಗಾಡಿನ ಸೈಡ್ಗೆ ಹಾಕ್ತಾ ಇದ್ದೀವಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್.
ಜಾಲಿ ಜಾಲಿ.
ಪ್ರತಿಭೆ ತೋರ್ಸ ಫಸ್ಟ್, ಪ್ರತಿಭೆನಾ ಪ್ರತಿಭೆ ತೋರ್ಸಪ್ಪ.
ಮಾತಾಡ ಸಾಕು ಸಾಕು.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ, ಇರಿಟೇಷನ್.
ಗಾಯ್ಸ್, ಇವನು ಇಲ್ಲಿದ್ದಿದ್ದು ತಾತನ ಹತ್ರನೇ ಸೈಕಲ್ ಇಸ್ಕೊಂಡು ಸಿಲಿಂಡ್ರ್ ಇಸ್ಕೊಬರಕ್ಕೆ ಹೋಗಿದ್ದ. ಬಟ್ ಅವ್ರು ಆಲ್ರೆಡಿ ಸ್ಕೂಟ್ರಲ್ಲೇ ತಗೊಬಂದು ಕೊಟ್ಬಿಟ್ರು ನೋಡಿ.
ಓ, ಏನ್ ಮರಿ ನೀನು ಈ ತರ ಕಾಣ್ತಿದ್ಯಾ?
350 ಆಗಿದೆ ಗಾಯ್ಸ್. ಇಲ್ದಿದ್ದೀವಿ, ದೇವಸ್ಥಾನ ತಲುಪಿದೀವಿ.
ಎಲ್ಲರೂ ಮಾತಾಡ್ಕೊಂಬಂದಿದ್ದಕ್ಕೆ ಟೈಮ್ ಹೋಗಿದೆ ಗೊತ್ತಿಲ್ಲ, 3:50 ಆಗಿತ್ತು ಟೈಮು. ಸಂಜೆ ಫುಲ್ ಫನ್ ಆಗಿತ್ತು ಬಂದಿದ್ದು.
ಬಂದ ತಕ್ಷಣ ಕಾಫಿ ಮಾಡೋಣ ಅಂತೇಳಿ ಕಾಫಿ ಮಾಡ್ತಾ ಇದ್ದೀವಿ. ನೆಕ್ಸ್ಟು ರೂಮ್ ಬುಕ್ ಮಾಡಿದ್ವಿ, ಅಲ್ಲಿ ಪಕ್ಕದ್ದು ತೊಳಿತಾ ಇದ್ದಾರಲ್ಲಿ. ಅದಕ್ಕೆ ಅಷ್ಟರಲ್ಲಿ ರಿಫ್ರೆಶ್ ಆಗಲಿ ಅಂತೇಳಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಇಲ್ಲೋಡು, ಚಿಯರ್ಸ್ ಚಿಯರ್ಸ್, ಇಲ್ಲೋಡು ನನ್ನ ಆ ಕುಡಿತಾ. ಈ ರೀತಿ ಫಸ್ಟು ಕರ್ಪೂರ ಹಚ್ಚಿ ಅದಾದ್ಮೇಲೆ ಸೌದೆ ರೆಡಿ ಮಾಡ್ತಾ ಇದ್ದಾರೆ. ಹೂ ಈಗ ಅಡುಗೆ ಸ್ಟಾರ್ಟ್. ಇಲ್ಲಿ ಬಾ, ಕೈ ಮುಗಿ. ನನ್ನ ಫೇವ್ರೆಟ್ ಫೇವ್ರೆಟ್ ಜಾಗ ಇದು, ಶ್ರೀ ಸಿದ್ದಪ್ಪಾಜಿ ಅವರು, ಚಿಕ್ಕಲೂರು. ನನ್ನ ಫೇವ್ರೆಟ್ ದೇವಸ್ಥಾನ ಮತ್ತು ನಮ್ಮ ಮನೆ ದೇವರು ಕೂಡ. ಹತ್ತಪ್ಪ ಹತ್ತು. ಬಾ. ಸಿಕ್ಕಾಪಟ್ಟೆ ನಂಬಿಕೆ ದೇವ್ರ ಮೇಲೆ ನಂಗಂತೂ. ಕೇಳಿದ್ದೆಲ್ಲ ಇಲ್ಲ ಅಂತ ಕೊಟ್ಟದೆ ಇದ್ದಂತೂ ಇಲ್ಲವೇ ಇಲ್ಲ. ಯಾವಾಗ ಏನೇ ಕೇಳಿದ್ರು ನನಗೆ ಕರುಣಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಭಕ್ತರು ಇಲ್ಲಿ ಹರಸ್ಕೊಂಡು ಅವ್ರು ಏನು ಅಂದ್ಕೊಂಡಿರ್ತಾರೆ ಅದಾದ ತಕ್ಷಣ ಹರಕೆನ ತೀರಿಸ್ತಾರೆ. ನಾನು ಈ ಸೈಡ್ ನೀವೇನಾದರೂ ಬಂದರೆ ಚಾಮರಾಜನಗರ ಡಿಸ್ಟಿಕಲ್ಲಿರೋದು, ವಿಸಿಟ್ ಮಾಡಿ. ನೀವು ಅಂದ್ಕೊಂಡಿದ್ದಂತೂ ಬೇಡ್ಕೊಂಡಿದ್ದಂತೂ ಕೊಟ್ಟೆ ಕೊಡ್ತಾರೆ ದೇವರು. ಸಿಕ್ಕಾಪಟ್ಟೆ ಪವರ್ಫುಲ್ ಕೂಡ. ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ನಡೆಯುತ್ತೆ. ಜಾತ್ರೆಲಿ ಬರೋಕ್ಕಾಗಿಲ್ಲ, ಸೊ ಅದಕ್ಕೆ ಇವಾಗ ಬಂದಿದ್ದೀವಿ ನಾವು. ನೋಡಿ, ಚಿಕ್ಕಲೂರ್ದು ಬಸಪ್ಪ ಕೂಡ ಇಲ್ಲಿದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಫುಲ್ ಜೋರಾಗಿ ಮಾಡ್ತಾರೆ ಜಾತ್ರೆನ. ಇಲ್ಲಿ ಎಲ್ಲ ಸಿರಿಧಾನ್ಯಗಳನ್ನ ಹಾಕಿ ಬೆಂಕಿ ರೂಪದಲ್ಲಿ ಹಾಕ್ತಾರೆ, ಪೂಜೆ ಮಾಡಿ. ಅದು ಯಾವ ಕಡೆ ಉರಿಯುತ್ತೆ ಆ ಕಡೆ ಬೆಳೆ ಮಳೆ ಎಲ್ಲ ಚೆನ್ನಾಗಾಗುತ್ತೆ ಅಂತ ಇಲ್ಲಿನ ನಂಬಿಕೆ. ತುಂಬ ಜೋರಾಗಿ ಮಾಡ್ತಾರೆ. ಹಬ್ಬದಲ್ಲಿ ಮರಿ ಕಟ್ಸ್ಕೊಡ್ತಿರ್ಲಿಲ್ಲ, ತುಂಬ ಮರಿಗಳು ಕೂತಾರೆ ಗಲಾಟೆ ಆಗುತ್ತೆ ಅಂತ ನಿಲ್ಲಿಸ್ಬಿಟ್ಟಿದ್ರು. ಸೊ ಅದಕ್ಕೆ ಅವಾಗ ಜಾತ್ರೆ ಜನವರಿ ಟೈಮಲ್ಲಿ ನಡೆಯುತ್ತದೆ ಯಾವಾಗಲೂ, ಅದಕ್ಕೆ ಬರೋಕ್ಕಾಗಲಿಲ್ಲ. ಸೊ ಈಗ ಬಂದಿದ್ದೀವಿ. ದೇವಸ್ಥಾನ ಸದ್ಯಕ್ಕೆ ಬಾಗ್ಲಾಗಿದೆ, ಓಪನ್ ಆಗುತ್ತೆ ಮಾರ್ನಿಂಗು. ಅವಾಗ ಬಂದು ನಿಮಗೆ ತೋರಿಸ್ತೀನಿ ಒಳಗಡೆ ಹೇಗಿದೆ ಅಂತೇಳಿ. ಈ ಕಡೆ ಸೈಡ್ ಬಂದರೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಬೇಡಿದ್ನ ನಿಜವಾಗ್ಲೂ ದೇವ್ರು ಬೇಗ ಅಸ್ತು ಅಂತ ಹೇಳಿ ನಿಧಾನ ಆದರೂ ಕೂಡ ನೀವು ಕೇಳ್ಕೊಂಡಿದ್ದು ಕೊಟ್ಟೇ ಕೊಡ್ತಾನೆ.
ಕೈ ಮುಗಿ ಮಾಮಿಗೆ. ಅಂಬ ಆಯ್ತು, ಅಲ್ಲಿ ಕೈ ಮುಗಿ. ನೋಡಿ, ಇವರು ಮಂಟೇಸ್ವಾಮಿ ಮಧ್ಯೆ ಇರೋದು, ಈ ಕಡೆ ಇರೋರು ಸಿದ್ದಪ್ಪಾಜಿ, ಚೆನ್ನಾಜಮ್ಮ, ರಾಜಪ್ಪಾಜಿ, ದೊಡ್ಡಮ್ಮ ತಾಯಿ ಅಂತ ದೇವ್ರ ಹೆಸರು. ನಿಮಗೆ ಟೆಂಪಲ್ ಓಪನ್ ಆದ ತಕ್ಷಣ ನಿಮಗೆ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ಹೇಗಿದೆ, ಗದ್ಗೆ ರೂಪದಲ್ಲಿದೆ. ಇಲ್ಲಿ ತಡೆ ಹೊಡೆಯೋರು ಇಲ್ಲಿ ತಡೆ ಹೊಡಿತಾರೆ ಈ ನೇರದಲ್ಲಿ. ಇದು ಬಸವಪ್ಪ, ತುಂಬಾ ಚೆನ್ನಾಗಿದೆ. ನಾವು ಈ ಸೈಡ್ ಇಲ್ಲಿ ಆಲಿನ ಮರ ಕಾಣ್ತಿದೆಯಲ್ಲ, ಈ ಸೈಡ್ ಛತ್ರ ಮಾಡಿರೋದು, ಮೀನ್ಸ್ ಹಾಲು. ಅಂಬ ಗುದ್ದುತ್ತೆ ಪಾಪ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ತೋರ್ ನೋಡೋಣ. ಹಾಂ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ. ಯಾರು ವ್ಲಾಗ್ ನೋಡ್ತಾ ಇದ್ದೀರಾ ಅವ್ರಿಗೂ ಕೂಡ ಒಳ್ಳೇದು ಮಾಡಲಿ. ಇಲ್ಲಿಂದನೇ ಕೈ ಮುಕ್ಕೋಬಿಡಿ ವ್ಲಾಗ್ ನೋಡ್ತಿರೋರೆಲ್ಲ. ಪಾಪ ಗುದ್ದುತ್ತದೆ. ಫುಲ್ ಟಯರ್ಡ್ ಆಗಿದ್ವಿ ಎಲ್ಲ ಜರ್ನಿ ಮಾಡಿ, ಮತ್ತು ಸಾಮಾನು, ಅಡುಗೆ ಸಾಮಾನುಗಳು ಎಲ್ಲನೂ ನಾಳೆ ಮರಿ ಕಟ್ ಮಾಡಲಿಕ್ಕೆ ಎಲ್ಲ ತಂದು ಇಳಿಸಿದ್ದೀವಿ. ಸೊ ನೆಕ್ಸ್ಟ್ ಪೂಜೆ ಆದಮೇಲೆ ಯಾವ ರೀತಿ ಪೂಜೆ ಆಗುತ್ತೆ ಮತ್ತು ಯಾವ ರೀತಿ ನಾವು ಪೂಜೆ ಮಾಡ್ತೀವಿ, ಅದಾದಮೇಲೆ ಪ್ರಸಾದ ತಿಂತೀವಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಗುದ್ದುತ್ತದೆ ಪಾಪ. ನೋಡಿ, ಇವ್ನು ಇಟ್ಕೋಬೇಕಂತೆ. ಇಟ್ಕೊ ಇಲ್ಲಿ, ಇಲ್ಲಿ ಇಟ್ಕೊ, ಕೊಡಿ ಇಲ್ಲಿ. ನಾನು ಬರ್ತೀನಿ, ಇಲ್ಲಿ ನೋಡು, ಇಲ್ಲಿ ನೋಡು, ಏನು ಮಾಡ್ತಿಲ್ಲ. ಇದಿರೋ ಚಾಮರಾಜನಗರ ಡಿಸ್ಟಿಕ್ ನೋಡ್ಕೊಳ್ಳಿ, ಚಿಕ್ಕಲ್ಲೂರು ಸಿದ್ದಪ್ಪಾಜಿ. ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ, ಇನ್ಸ್ಟಾಗ್ರಾಮಲ್ಲೆಲ್ಲ ಜಾತ್ರೆ ಟೈಮಲ್ಲೆಲ್ಲ ನೋಡಿರ್ತಾರೆ, ಎಲ್ಲರೂ ವ್ಲಾಗ್ ಮಾಡಿರ್ತಾರೆ, ರೀಲ್ಸ್ ಎಲ್ಲ ಹಾಕಿರ್ತಾರೆ. ನೆಕ್ಸ್ಟ್ ಟೈಮ್ ಬಂದಾಗ ಈ ಸೈಡ್ ಬಂದರೆ ಪಕ್ಕ ವಿಸಿಟ್ ಮಾಡೋದು ಮರಿಬೇಡಿ. ಇದ್ರ ಪವಾಡ, ಸಿದ್ದಪ್ಪಾಜಿಯವ್ರ ಪವಾಡಗಳು ತುಂಬಾ ಇದೆ, ಹೇಳೋಕ್ಕೆ ಒನ್ ಡೇ ಎಲ್ಲ ಆಗುತ್ತೆ. ಯಾವಾಗಾದರೂ ನೆಕ್ಸ್ಟ್ ಟೈಮ್ ನನಗೆ ಟೈಮ್ ಆದರೆ ಪಕ್ಕ ತಿಳಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಅಂತ. ನೆಕ್ಸ್ಟು ಅಡುಗೆ ಮಾಡ್ತಾಯಿದ್ದೀವಿ, ಹೆಲ್ಪ್ ಮಾಡಬೇಕು. ಸೊ ವ್ಲಾಗ್ ಮಾಡೋಕ್ಕಾಗಲ್ಲ, ಟ್ರೈ ಮಾಡ್ತೀನಿ ನಿಮಗೆ, ಹಾಗೆ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಆಯ್ ಮಾಡು ಪಾಪ, ಇಲ್ಲೋಡು ಆಯ್ ಮಾಡಿ ಅವ್ರಿಗೆ. ಇವನಂತೂ ನೋಡಿ ಫುಲ್ಲು
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ ಆಫ್ರಿಕಾ.
ಮಸಿಯಾಗಿರುವಂತಹ ಪಾತ್ರೆನೆಲ್ಲ ಮುಟ್ಟಿ ಗಲೀಜು ಮಾಡ್ಕೊಂಡಿದ್ದಾನೆ. ಇವನೊಂದು ಸ್ವಲ್ಪ ರೆಡಿ ಮಾಡಬೇಕು. ಟೆಂಪಲ್ ಓಪನ್ ತಕ್ಷಣ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ, ಇಲ್ಲ ಮಾರ್ನಿಂಗ್ ಓಪನ್ ಆಗುತ್ತೆ. ನೋಡಿ, ಮುಂದೆ ಒಂದು ಮಠ ಇದೆ, ಅದು ಕೂಡ ಹೋದರೆ ವಿಸಿಟ್ ಮಾಡಿದ್ರೆ ನಿಮಗೆ ತೋರಿಸ್ತೀನಿ. ಓಪನ್ ಇರಲ್ಲ, ಮಾರ್ನಿಂಗ್ ಓಪನ್ ಇದ್ದರೆ ನಿಮ್ಗೆ ತೋರಿಸ್ತೀನಿ. ಬಾ ಪಾಪ, ಸಾಕು ಕೈ ಮುಗ್ದಿದ್ದು. ಇಲ್ಲಿ ಸೈಡಲ್ಲೊಂದು ದೊಡ್ಡ ಮಠ, ಹೊಸ ಮಠ ಅಂತಿದೆ, ಅದನ್ನು ತೋರಿಸ್ತೀನಿ. ಮೊದಲಂತ ಇಷ್ಟು ಮನೆ, ಇಷ್ಟು ಅಂಗಡಿ ಕೂಡ ಇರಲಿಲ್ಲ. ನಾವು ಬರ್ತಿದ್ದಾಗ ಫುಲ್ಲು ಖಾಲಿ ಖಾಲಿ ಇರ್ತಿತ್ತು. ಎಲ್ಲೋ ಒಂದು ಅರ್ಧ ಕಿಲೋಮೀಟ್ರಿಗೆ ಒಂದು ಮನೆ ಇರ್ತಿತ್ತು. ಈಗೆಲ್ಲ ತುಂಬ ಆಗಿದೆ ಮನೆಗಳೆಲ್ಲ. ಬಾ ಪಾಪ ಹೋಗೋಣ, ಕುರಿ ಕುರಿ ಬರ್ತೈತೆ ಬಾ, ಅಲ್ಲಿ ಹೋಗೋಣ, ಕುರಿ ಹತ್ರ ಬಾ. ಹೋಯ್ತೀನಿ ಬಾಯ್.
ಹಾರ್ಡ್ ವರ್ಕಿಂಗ್ ಪೀಪಲ್ಸ್ ನೋಡಿ ಗೈಸ್, ಈರುಳ್ಳಿ ಟೊಮೆಟೊ ಕಟ್ ಇವರೆಲ್ಲ ಇಷ್ಟೆಲ್ಲ ಇವರೇ ಕಟ್ ಮಾಡ್ತಾರೆ ಅನ್ಕೋಬೇಡಿ, ಆಲ್ರೆಡಿ ಭಟ್ರು ಕಟ್ ಮಾಡೋರು ಇವರು.
ಏ, ನಾನ್ ಕಟ್ ಮಾಡಿರೋದು ಈರುಳ್ಳಿ ಪೂರ್ತಿ ಎಲ್ಲಾನು.
ಓ ನೋಡಿ ಆಯ್ತು ಬಿಡಿ, ಆಯ್ತು.
ನಮ್ಮೂರಲ್ಲಿ ಗಂಡಸ್ರು ಅಡ್ಗೆ ಮಾಡಿದ್ರೆ ಏನಂತಾರೆ ಗೊತ್ತಾ?
ಏನಂತಾರೆ?
ಕರವಾಡು. ನಿಮ್ಗೆ ಏನಾದರೂ ಕ್ಯಾಟ್ರಿಂಗ್ ಅವಶ್ಯಕತೆ ಇದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ.
ಯಾಕೆಂದ್ರೆ ಪಲ್ಲಿ ಕಷ್ಟ
ಇವ್ರನ್ನು ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತಾರೆ. ಅಡುಗೆಗೆ ರೆಡಿ ಆಗ್ತಾ ಇದೆ, ಫುಲ್ ರೆಡಿ ಆಗ್ತಾ ಇದೆ. ರೆಡಿ ಆದ್ಮೇಲೆ ಬ್ಲಾಗ್ ಮಾಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಗಾಯ್ಸ್, ಸ್ನಾನ ಮಾಡಿಸುವ ವಿಧಾನ ನೋಡಿ.
ಪಾಪ ಸ್ನಾನ ಮಾಡಿಸ್ತಾ ಇದೀವಿ ಫ್ರೆಂಡ್ಸ್. ಏನ್ ಫ್ರೆಂಡ್ಸ್
ಎಷ್ಟಾಗೋತೀರ ಪಾಪು ಸ್ನಾನ ಮಾಡ್ಸಕ್ಕೆ? ಹಾ ನೋಡ್ದಾ, ನಿಮ್ಮ ಅತ್ತೆ ತೊಳ್ದಕ್ಕಿಂತ ಚೆನ್ನಾಗಿ ನೀಟಾಗಿ ಸ್ನಾನ ಮಾಡ್ಸ್ಕೊಂಡ್ಬಿಡಪ್ಪ.
ಬೆಳ್ಳಗಾಗೋಗಿರ್ಲಿ.
Full white white.
ನಿಂಗ್ ನೀರು ಬಿಟ್ರೆ ಏನ ಖುಷಿ ಅವನ್ಗೆ. ಕಾಲು ಕಾಲು ಲೇ ಕಾಲೇ.
ಓ ಬೆಳಗಾಗ್ಬಿಟ್ಟ, ಇದ ಬೆಳಗಾಗ್ಬಿಟ್ಟ
ಹೂವೆಲ್ಲ ವಯಸ್ಸಾಗೋದ ತಲೆ ಇಲ್ಲ
ನೋಡಿ.
ನೋಡಿ ಫ್ರೆಂಡ್ಸ್.
ಇವ್ರಿಬ್ರೆ ಹಾರ್ಡ್ ವರ್ಕಿಂಗ್ ಫ್ರೆಂಡ್ಸ್, ತುಂಬಾ ಕೆಲಸ ಮಾಡಿದ್ರು ಇವ್ರಿಬ್ರೆ.
ಮಗುಗೂ ಸ್ನಾನ ಮಾಡಿಸ್ತಾರೆ ನೋಡಿ ಫ್ರೆಂಡ್ಸ್. ಅವ್ರ ಅಮ್ಮ ಬಂದಿಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ನಾವೇ ಸ್ನಾನ ಮಾಡಿಸಿದ್ವಿ. ಅವ್ರ ಅತ್ತೆ ಬಂದಿದ್ದಾರೆ, ಬಟ್ ಅವ್ರು ಸ್ನಾನ ಮಾಡಿಸಲ್ಲ ಅಂತ ಹೇಳ್ತಾ ಇದ್ರು ಫ್ರೆಂಡ್ಸ್. ಅವರು ಗೊಂಡೆ
ಅವ್ರ ಅತ್ತೆಯವ್ರನ್ನು ತೋರಿಸ್ಬಿಡ್ತೀನಿ ನೋಡಿ. ಇವರೇ ಸೋಂಬೇರಿ ಅತ್ತೆ ಈ ಮಗುಗೆ.
ಇವರೇ ಅವ್ರ ಅತ್ತೆ ಫ್ರೆಂಡ್ಸ್. ಅವ್ರ ಅತ್ತೆ ಸ್ನಾನ ಮಾಡ್ಸಲ್ಲ ಅಂದ್ರು, ನಾವೇ ಸ್ನಾನ ಮಾಡಿಸ್ತೀವಿ ನೋಡಿ ಫ್ರೆಂಡ್ಸ್. ಕೈ ತೆಗಿಯೋ ಕ್ಯಾಮ್ರಾ ಏನು
ಹಾಯ್ ಮಾಡು ಪಾಪ, ಇಲ್ಲ ಹಾಯ್ ಮಾಡು.
ಕೈ ತೆಗಿ ತೋರ್ಸು ಮನೆ. ಏನು
ಹಾಯ್.
ಅವನು ಕರ್ಕೊಂಡು ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಹತ್ರ ಬಂದ್ವಿ. ಬಂದ ತಕ್ಷಣ ದೇವಸ್ಥಾನ ಕ್ಲೋಸೇ ಆಗಿಬಿಟ್ಟಿತ್ತು. ಇವ್ನು ನೋಡಿ ಹೇಗೆ ಮಾಡ್ತಾ ಇದ್ದಾನೆ ಇವ್ರ ಜೊತೆ ಕೂತ್ಕೊಂಡು.
ಹಾಕಪ್ಪ, ಹಾಕು ಮನ್ಯಾಗ ಮಾಡು.
ಊಟ ಅರ್ಧ ದಾರಿ ಕಮಂದ ಊಟ.
ನೋಡಿ ಹೆಂಗ್ ಮಾಡ್ತಾ ಇದ್ದಾನೆ, ಹೆಂಗ್ ಕಿರಾಕ್. ಬಡಿ ವಂಶಿ, ಬಡಿ, ಅವ್ರ ಜೊತೆ ಹಾಕು.
ಹಿಂಗಿರ್ಕ ಇಲ್ಲ, ಕೈ ಹಿಂಗಿರ್ಕಲ್ಲ ಹಂಗ.
ಹಂಗೆ ಬಡಿ.
ಹಂಗಿರ್ಕ. ಬಡಿ ಇವಾಗ ಬಡಿ.
ಹಾ ಗುಡ್,
ಹಂಗ. ಬಡಿ ಬಡಿ.
ಬಡಿ ಬಡಿ.
ಬಡಿ ಸರಿ ಹಾಕು ದಾರಿ ಇರ್ಕಮ್ಮ.
ಹಾ ಬಾಪ ಸಾಕು.
ಬಡಿ. ತಗವ ಮೊಬೈಲ್ ಅಂತ ತಗವ. ನೋಡು ತಗ.
ಹಾ ಬಾಪ.
ಹೊಡೆ ಹೊಡೆವ ಹೊಡೆವ. ನೋಡ ಕೂತ್ರ ಎಲ್ಗೋದೆ.
ಇದು ಆಂಜನೇಯ ಟೆಂಪಲ್. ಇದು ದೇವಸ್ಥಾನದ ಹಿಂದೆಗಡೆ ಇರುವಂತದ್ದು. ಇದು ಫುಲ್ಲು ತುಂಬಾ ವರ್ಷದ ಹಳೆಯ ಹುಣಸೆ ಮರ ಇದು ನೋಡಿ. ಈಗ ಪೂಜೆ ಮಾಡೋಕೆ ರಂಗೋಲಿ ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ ನಮ್ಮಮ್ಮ.
ನೆಕ್ಸ್ಟ್ ರಂಗೋಲಿ ಬಿಟ್ಟು ಆ ಕಡೆ ಈ ಕಡೆ ಈ ಥರ ತುಪ್ಪ ಮೇಲೆ ದೀಪ ಇಟ್ಟು ದೀಪ ಹಚ್ತಾರೆ. ದೀಪ ಎಲ್ಲ ರೆಡಿ ಆಗಿದೆ. ಈಗ ರಂಗೋಲಿ ಬಿಟ್ಟು ಅದ್ರ ಮೇಲೆ ಎಳೆ ರಂಗೋಲಿ ಬಿಡಮ್ಮ. ಫುಲ್ ರಂಗೋಲಿ ಬಿಟ್ಟ ಮೇಲೆ ಏನಾಗುತ್ತೆ ತೋರಿಸ್ತೀನಿ ನೋಡಿ. ಈಗ ಇಲ್ಲಿಗೆ ಕಂಡಾಯಲ್ಲಿ ನಿಲ್ಲಿಸೋದ್ರಿಂದ ಇಲ್ಲಿಗೆ ಕುಂಕುಮ ಮತ್ತೆ ಅರಿಶಿನ ಹಾಕ್ತಾರೆ. ಕಂಡಾಯ ಅಂದ್ರೆ ಅದೇ ದೇವರ ರೂಪ, ಅದಕ್ಕೆ ಪೂಜೆ ಮಾಡಬೇಕು. ಇದು ಯಾಕಮ್ಮ ಇಡ್ತಾ ಇರೋದು? ಹಾ, ಇದು ನೆಕ್ಸ್ಟ್ ಅಕ್ಕಿ ಹಾಕಿಡ್ಬೇಕಾ? ಈ ಥರ ಮನೆ ಮೇಲೆ ಮಾಡ್ತಾ ಇದೀವಿ, ನೆಲದ ಮೇಲೆ ಮಾಡ್ಕಲ್ಲ. ಇದ್ರ ಮೇಲೆ ಅಕ್ಕಿ ಹಾಕಿ ಕಂಡಾಯ ಬಂದಾಗ ನಿಲ್ಲಿಸ್ತಾರೆ. ನೆಕ್ಸ್ಟ್ ವಿಡಿಯೋ ತೋರಿಸ್ತಾ ಹೋಗ್ತೀನಿ ನಿಮಗೆ. ಈ ರೀತಿ ಅಕ್ಕಿ ಹಾಕಿ ಇದ್ರ ಮೇಲೆ ದೇವ್ರನ್ನ ನಾವು ಕೂರ್ಸೋದು. ಹಾಗೆ ಮನೆ ಮೇಲೆ ಅಥವಾ ನೆಲದ ಮೇಲೆ ಕೂರ್ಸಲ್ಲ.
ಆ ದೀಪ ಬಿಟ್ಬೇಕು. ಎಲ್ಲ ರೆಡಿ, ಅಡುಗೆನೂ ರೆಡಿ ಆಗಿದೆ ಆಲ್ಮೋಸ್ಟು. ಇನ್ನು ಬಜ್ಜಿ ಒಂದು ಮಾಡೋದಿದೆ, ಅದಾದ ರೆಡಿ ಆದಮೇಲೆ ಸ್ಟಾರ್ಟ್ ಮಾಡ್ತೀವಿ. ತಗೋಗಿಟ್ಬಿಡಪ್ಪ ಇದನ್ನ, ಹೂಗಳ ಆಯ್ತು ಕಣ.
ಇದು ಕರ್ಪೂರ ಕೊಡ್ರಿ ಇಲ್ಲಿ. ಈ ಕಡೆ ಈ ಕಡೆ ಕರ್ಪೂರ.
ಆಮೇಲೆ ಮಾಡ್ತೀನಿ, ಇಲ್ಲಿ ಚಿಕ್ಕಲ್ಲೂರ್ಲವನಿ ಪೂಜೆ ಮಾಡ್ತಾನೆ.
ತೋರ್ಸತ್ರಕ್ಕೆ.
ಉಲ್ಟಾ ಕ್ಯಾಮ್ರಾ ಹಿಡಿಬೇಕು, ನಾವೆಲ್ಲ ಕಾಣ್ತೀವಿ. ಜಾಲಿ ಜಾಲಿ ಎಲ್ಲ ಜಾಲಿ ಎಲ್ಲ ಖಾಲಿ. ಜಾಲಿ ಜಾಲಿ ಹೇಳಪ್ಪ.
ಮೊದಲಿಗೆ ಹಣ್ಣು ಕಾಯಿ ಕಡಲೆಪುರಿ ಇಟ್ಟು ಪೂಜೆ ಮಾಡ್ತೀವಿ. ಅದಾದ ನಂತರ ನಾವು ಮಾಡಿರುವಂತಹ ಅಡುಗೆ ಏನಿರುತ್ತೆ, ಅನ್ನ ಸಾಂಬಾರು ಮುದ್ದೆ ಏನೇ ಆಗಿದ್ರು ಅದನ್ನು ಇಟ್ಟು ಪೂಜೆ ಮಾಡ್ತೀವಿ.
ಮೇನ್ ಪ್ರಸಾದ ಇದು. ಇದು ಅಡುಗೆ ಮಾಡಿರುವಂಥದ್ದು ಇಟ್ಟಿರ್ತೀವಿ.
ಊಟಕ್ಕೆ ಗೈಸ್ ಅನ್ನ ಸಾಂಬಾರು ಮುದ್ದೆ ಕುಂಬಳಕಾಯಿ ಪಲ್ಯ ಪಾಯಸ ಬಜ್ಜಿ ಮಾಡಿದ್ದೀವಿ. ಇದು day 2 vlog guys. Early morning 4 ಓ ಕ್ಲಾಕ್ಗೆ ಮರಿನ ಕಟ್ ಮಾಡಲಿಕ್ಕೆ ಅದು ಪರ್ಮಿಷನ್ ಕೊಡಬೇಕಲ್ವ ದೇವರಿಗೆ ಕಟ್ ಮಾಡೋಕ್ಕೆ, ಅದಕ್ಕೆ ಪೂಜೆ ಮಾಡಿ ನೀರನ್ನು ಮೈ ಮೇಲೆ ಮತ್ತು ತಲೆ ಮೇಲೆ ಹಾಕ್ತಾ ಇದ್ದಾರೆ.
ಅಮ್ಮ
ಅದು ಪರ್ಮಿಷನ್ ಕೊಟ್ಟ ಮೇಲೆ ಅಷ್ಟೇ ಕಟ್ ಮಾಡೋದು. ಲೇಟ್.
ಗಾಯ್ಸ್, ಆಲ್ರೆಡಿ ಮಾರ್ನಿಂಗ್ ಆಗಿದೆ. ಇವಾಗ ನೆಕ್ಸ್ಟ್ ಏನೇನು ತಿಂಡಿ ಮಾಡಿದ್ರು, ತಿಂಡಿನೂ ಆಗ್ಬಿಟ್ಟೈತೆ. ಅವಳು ಈಗ ಬ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮರಿ ಕೂದು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ತಿಂಡಿ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ತಿಂಡಿಗೆ ಚಿತ್ರಾನ್ನ ಮಾಡಿದ್ವಿ. ಇವಾಗ ನೋಡಿ ನಾನ್ ವೆಜ್ಗೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸಾಂಬಾರು, ಅನ್ನ. ಇವರೇ ಸಾಂಬಾರು ಅಡುಗೆದೆಲ್ಲ ನಮ್ಮ ದೊಡ್ಡಮ್ಮ ಇವರು. ನೋಡಿ ಗೊಜ್ಜಿಗೆ ಎಲ್ಲ ರೆಡಿ ಮಾಡಿದ್ದಾರೆ, ಈರುಳ್ಳಿ ಎಲ್ಲ ಕುಯ್ಕೊಂಡಿಟ್ಟಿದ್ದಾರೆ. ಚಿತ್ರಾನ್ನ ಮಾಡಿದ್ವಿ ತಿಂಡಿಗೆ, ಇಲ್ಲಿ ಖಾಲಿಯಾಗಿದೆ ಅನ್ಸುತ್ತೆ, ತೋರಿಸ್ತೀವಿ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ
ಅಣ್ಣ. ಮೂರು ತರ್ಸ ಹಾಕ್ಸ್ಕೊಣ ಇಲ್ಲಿ ಬೇಕಾದ್ರೆ ಹುಡುಗ.
ನೋಡಿ. ಇವಾಗ ಎದ್ದಿ ಹುಡುಗರು ಎದ್ದಿ ಬೆಳಬೆಳಗ್ಗೆ ಎದ್ದಿ ಮರಿ ಕಟ್ ಮಾಡ್ಬೇಕು. ಈಗ ಎದ್ದು ಬಂದವ್ರೆ. ತಿಂಡಿಗೆ ಚಿತ್ರಾನ್ನ, ಬಜ್ಜಿ, ಪಾಯಸ. ಇವ್ರೇ ಕೃಷ್ಣ ಪರಮಾತ್ಮ ಅಂತ ಇವ್ರೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಎಲ್ಲ ರೆಡಿ ಆಗ್ತಾ ಇದೆ. ನೆಕ್ಸ್ಟ್ ಊಟಕ್ಕೆ ಬರ್ತಾರೆ ಎಲ್ಲರೂ, ಅವಾಗ ನೆಕ್ಸ್ಟ್ ಊಟ ಮಾಡೋದು. ನಾವು ದೇವಸ್ಥಾನಕ್ಕೆ ಹೋಗಕ್ಕೆ ಎಲ್ಲ ರೆಡಿ ಆಗ್ಬೇಕು ಮತ್ತೆ. ಅದಾದ್ಮೇಲೆ ಊಟ ಮಾಡೋದು, ಪೂಜೆ ಮಾಡಿ
ಹಿಂದಕ್ಕೆ ಓಡ ಹೋಯ್ತಾ ಇರ್ಬೇಕು, ಹೋಗ್ರಪ್ಪ. ಇಲ್ಲಿ ಅಡಿಗೆ ಎಲ್ಲ ತಂದಾಗ
ಎಲ್ಲ ರೆಡಿ.
ಏ ಮೂರು ಜನ ಪುಟ್ಟಿರ ಪುಟ್ಟಾರ ಏನ್ ಮಾಡುದ? ಏ ಈ ಕೆಂಚೆ.
ಏನ್ ರೆಡಿ ಮಾಡ್ತಾ ಇದ್ದೀರಾ ಸುಮೇಧ್ ಅವ್ರೆ? ಹಾ, ಎಷ್ಟು ಟೆಂಟ್ ರೆಂಟು ಕೊಡ್ತೀರಾ?
ಸ್ವಲ್ಪ.
ಎಷ್ಟ್ ದಿನಕ್ಕೆ? ಹಂಗಾರೆ ಬೇಡ ಬಿಡಿ, ನಾವೇ ಇನ್ನೊಂದೆರಡು ಸಾವಿರ ಹಾಕ್ಬಿಡ್ತಕತ್ತೀವಿ. ಇವತ್ತು ಮಾರ್ನಿಂಗು ನೆಕ್ಸ್ಟ್ ತೋರಿಸ್ತೀವಿ ಹೇಗಿದೆ ದೇವಸ್ ಟೆಂಪಲ್ ಅಂತ. ರೆಡಿಯಾಗಿ ಟೆಂಪಲ್ಗೆ ಬಂದಿದ್ದೀವಿ. ಹೀಗಿದೆ ಟೆಂಪಲ್ ಇದೆ. ಈ ಕ್ಯೂ ಒಳಗಡೆ ಬರಬೇಕು, ತೋರಿಸ್ತಾ ಹೋಗ್ತೀನಿ ಬನ್ನಿ. ವಂಶಿ ಆಯ್ ಮಾಡು, ವಂಶಿ ಇಲ್ಲೋಡು ಇಲ್ಲೋಡು ಆಯ್ ಮಾಡು, ಇಲ್ಲೋಡು ಯಾರು ಬಂದವ್ರು ನೋಡು, ಆಯ್ ಮಾಡು. ನೋಡಿ ಇವರೇ ಹೊಸ ಜೋಡಿಗಳಿಬ್ರು. ಅಯ್ಯ ಆಯ್ ಮಾಡು.
ಇದೆ ಅದ್ರೊಳಗೆ
ಆಯ್ತಾಯ್ತು. ಫೋಟೋ ತೆಗಿಬಾರ್ದು, ವಿಡಿಯೋ ಮಾಡಬಾರ್ದು, ಸೊ ವಿಡಿಯೋ ಮಾಡ್ತಾ ಇಲ್ಲ. ನೋಡ್ಕೊಳ್ಳಿ ಈಗ
ದೇವಸ್ಥಾನದ ಒಳಗಡೆ ಈ ರೀತಿ ಇದೆ ದೇವರು. ಅವ್ರಿಗೆ ಪೊಲೀಸ್ನವ್ರಿಗೆ ಗೊತ್ತಾಗದೇ ಇರೋ ಹಾಗೆ ನಾನು ಫೋಟೋನ ತೆಗ್ದಿದ್ದೀನಿ ನಿಮಗೋಸ್ಕರ.
ಈ ರೀತಿ ಧೂಪನ ತಗೊಂಡು ದೇವರಿಗೆ ಬೆಂಕಿಯಲ್ಲಿ ಹಾಕಬೇಕು.
ಒಳಗಡೆ
ಇದು ಎರಡನೇದು ಹಳೆ ಮಠ ಅಂತ ಟೆಂಪಲ್ ನೇಮು.
ಗಾಯ್ಸ್, ಇದು ತುಂಬ ಹಳೆ ಕಾಲದ್ದು. ಅವಾಗೆಲ್ಲ ಈ ರೀತಿ ಬಡಿತಿದ್ರು ದೊಡ್ಡವರೆಲ್ಲ. ಅದು ರೂಢಿಯಾಗಿದೆ, ಪ್ರತಿ ವರ್ಷ ಯಾವಾಗ ಬಂದರೂ ಈ ರೀತಿ ಮಾಡೋದು. ಸೊ ಅದಕ್ಕೆ ಆ ರೀತಿ ಮಾಡಿದ್ವಿ. ಈಗ ನೋಡಿ, ಇದು ಟೆಂಪಲ್ಲು. ಎರಡನೇ ದೇವಸ್ಥಾನಕ್ಕೆ ಬಂದಿದ್ದೀವಿ, ಮಠಕ್ಕೆ.
ಇವರೇ ಈಗಿನ ದೇವಸ್ಥಾನ ನೋಡ್ಕೊತಾ ಇರೋದು. ಚಂದರಾಜ ಅರಸ್ ಮೊದಲಿದ್ದವ್ರು ಇವರು ಇರ್ತಾರೆ, ಮೊದಲಿರ್ತಿದ್ರು. ಈ ರೀತಿ ಇದೆ ಟೆಂಪಲ್. ಇವರೆಲ್ಲ ಮೊದಲು ಈ ದೇವಸ್ಥಾನ ನಡೆಸುತ್ತಿದ್ದವರೆಲ್ಲ ಸ್ವಾಮೀಜಿಗಳು. ಸ್ವಾಮೀಜಿ ಆಯ್ತೀಯ ನೀನು? ಸ್ವಾಮೀಜಿ ಆಯ್ತೀಯಾ? ಆಯ್ತೀಯ ಬಿಡು. ಯಾಕೆ ನನ್ನ ನೇಮ್ ಹೇಳ್ಬಿಟ್ಟು ಜೈ ಅಂತೀಯಾ Priya? Okay okay, bye bye. Guys, ಇದು ಮೂರನೇ ದೇವಸ್ಥಾನ, ಹೊಸಮಠ ಅಂತ ಹೇಳಿ ಇದು ಹೆಸರು ದೇವಸ್ಥಾನದ್ದು.
ವಾಜರು ಮಠ ಇದು.
ಅಂದ್ರೆ ಹೊಸಮಠ ಅಂತ ಈಗ ಕರೀತಾರೆ, ಮೊದಲು ವಾಜ್ರಮಠ ಅಂತ ಕರೀತಿದ್ರು. ಯಾಕೆ ಸ್ಫೂರ್ತಿ ವಾಜ್ರಮಠ ಅಂತ ಕರೀತಾರೆ ಇದನ್ನ?
ಇಲ್ಲಿ ಆಚಾರ್ಯಗಳು ಪೂಜೆ ಮಾಡೋದು, ಸೊ ಅದಕ್ಕೆ ವಾಜರು ಮಠ ಅಂತ ಕರೀತಾರೆ. ಮತ್ತೆ ನಾವು ಮಾಡಿ ಥರ ಅವ್ರು ಪೂಜೆ ಮಾಡಲ್ಲ.
ಗೊತ್ತಾಯ್ತಾ ಫ್ರೆಂಡ್ಸ್? ಅವರು ಡಿಫ್ರೆಂಟ್ ಆಗಿ.
ನಾವು ಹೆಂಗೆ ಅಂದರೆ ಇವಾಗ ನಾವು 5 ದಿನದಲ್ಲಿ ಲಾಸ್ಟ್ ದಿನ ಪಂಕ್ತಿ ಸೇವೆ ಅಂತ ಮಾಡ್ತೀವಲ್ಲ, ಆವತ್ತು ಮಾಡಲ್ಲ ಅವರು.
ಹಾಂ ಹಾಂ, ಅವ್ರು ಮಾರ್ನಿಂಗ್ ಮಾಡ್ತಾರೆ.
ಅವ್ರು ನೆಕ್ಸ್ಟ್ ಡೇ ಮಾಡ್ಕೋತಾರೆ. ಅವತ್ತು ಅದೆಂಥದ್ದು ಅನ್ನ ಅಂತ ಮಾಡ್ತಾರೆ ಅವರು.
ಹಾಂ, ಗೊತ್ತು, ಪ್ರಸಾದ ತಗೊಂಡು ಕೊಟ್ಟಿದ್ರಲ್ಲ ಸರ್.
ಹ್ಞೂ
ಈ ರೀತಿ ತುಂಬ ಚೆನ್ನಾಗಿದೆ. ಜಾತ್ರೆಲಂತೂ ಜಾಗನೇ ಇರಲ್ಲ, ಇಲ್ಲೆಲ್ಲ ಇರ್ತಾರೆ, ಇಲ್ಲೆಲ್ಲ ಅಡುಗೆ ಮಾಡಿಕೊಂಡು ಸ್ಟೇ ಆಗಿರ್ತಾರೆ. ಜಾತ್ರೆ ಮುಗ್ದು ಆಲ್ರೆಡಿ 2 ಮಂತ್ಸ್ ಆಗಿದೆ, ಅದಕ್ಕೆ ರಶ್ ಕಡಿಮೆ. ಇನ್ನೂ ಕರ್ತಾನೆ ಇದ್ದಾರೆ ಭಕ್ತರು ಜಾಸ್ತಿ.
ಜನ ಅವ್ರವ್ರು.
ನಮ್ಮ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ. ನನಗಂತೂ ಹೇಳ್ದಿರೋಷ್ಟು ಮೆಮೊರೀಸ್ ಇದೆ ಗೈಸ್ ಇದೇ ಚಿಕ್ಕಲೂರು ದೇವಸ್ಥಾನದಲ್ಲಿ. ನೀವು ಈ ಸೈಡ್ ಬಂದರೆ ವಿಸಿಟ್ ಮಾಡೋದನ್ನ ಮರಿಬೇಡಿ. ಇಲ್ಲ ಅಂಕಲ್, ಆ ಕಡೆ ದೇವಸ್ಥಾನ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸೊ ಅದಕ್ಕೆ ಒಂದು ಡೋರಲ್ಲಿ ಅಷ್ಟೇ ಬಿಡ್ತಾ ಇದ್ದಾರೆ ಇಬ್ರು. ನೋಡಿ ಹೀಗಿದೆ ಟೆಂಪಲ್ಲು.
ಹೊರ್ಗಡೆ ಪ್ರಸಾದ ಕೊಡ್ತಾ ಇದ್ದಾರೆ ಗಾಯ್ಸ್, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಇದೇ ಪ್ರಸಾದ, ಫುಲ್ ಡ್ರೈ ಫ್ರೂಟ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ.
ಕೆಳಗಡೆ ಇಟ್ಕೊಳ್ಳಿ ಕೈನ ಕೆಳಗಡೆ.
ಇವಾಗ ಹಾಲ್ ಹತ್ರ ಹೊರಡ್ತಾ ಇದ್ದೀವಿ ಗಾಯ್ಸ್. ಲೇಟ್ ಆಗಿಬಿಟ್ಟಿದೆ. ಅಲ್ಲಿ ಏನೇನು ಅಡುಗೆದೇನಾದರೂ ಕೆಲಸ ಇದ್ದರೆ ಮಾಡಬೇಕು.
ಬಲ್ಗೈಲಿ ಎಡ್ಗಲ್ ಮಾಡ್ಕೊಂಡು ಮಲ್ಗೈ ಮಾಡ್ಕೊ.
ಮುದ್ದೆ ಕಟ್ಟಿರಲ್ಲ, ಸೊ ಮುದ್ದೆ ಏನಾದರೂ ಮಾಡೋದಿದ್ರೆ ಹೋಗಿ ಮಾಡಬೇಕು. ಸೊ ಬೇಗನೆ ಹೊರಟ್ವಿ. ಇಲ್ಲಿ ಟೈಮ್ನ ಸುಮಾರು ಹೊತ್ತು ಕೂತ್ಕೊಳ್ಳೋಕ್ಕಾಗಲಿಲ್ಲ, ಬೇಗ ಬಂದ್ವಿ. ನೋಡಿ ಮುದ್ದೆ ಹೇಗೆ ತಿರುಗ್ತಾ ಇದ್ದಾರೆ ಎಲ್ಲರೂ ಅಂತ. ಫುಲ್ ತುಂಬ ಜನ ಬರ್ತಾರಲ್ವ, ಅದಕ್ಕೆ ಎಲ್ಲರೂ ಸೇರಿ ಈ ಥರ ಮುದ್ದೆ ಕಟ್ತಾ ಇದ್ದಾರೆ. ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಬೇಗ ಬೇಗ ಮಾಡ್ತಾ ಇರೋದ್ರಿಂದ, ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಬೇಗ ಮುದ್ದೆ ಕಟ್ಟಾಗೋಯ್ತು. ಒಂದು 5-6 ಮಿನಿಟ್ಸ್ ಏನೋ ಅಷ್ಟೇ ತೊಗೊಂಡಿದ್ದು. ಎಲ್ಲರೂ ಬೇಗ ಬೇಗ ಕಟ್ಟಿ ಹಾಕ್ಬಿಟ್ವಿ. ಸೊ ಎಲ್ಲ ಅಡುಗೆನೂ ಎಲ್ಲ ರೆಡಿ ಆಯಿತು. ನೆಕ್ಸ್ಟು ಪೂಜೆಗೆ ಕರ್ಕೊಬರೋಕ್ಕೆ ಹೋಗಿದ್ರು ಕಂಡಾಯ ತರ್ಸೋಕ್ಕೆ. ನೆಕ್ಸ್ಟು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಅವ್ರು ಬಂದ ತಕ್ಷಣ ಪೂಜೆ ಮಾಡಿ ಎಲ್ರಿಗೂ ಪೂಜೆ ಊಟ ಬಡಿಸೋದಷ್ಟೇ. ಆಲ್ಮೋಸ್ಟು ಊಟ ಮಾಡ್ತಾ ಇದ್ದಾರೆ. ಇನ್ನೂ ಊಟ ಮಾಡೋರಿದ್ದಾರೆ. ಅವರು ಊಟ ಮಾಡೆಲ್ಲ ಆದರೆ ನೆಕ್ಸ್ಟು ನಾವುಗಳಷ್ಟೇ ಉಳ್ಕೊಂಡಿದ್ದೀವಿ ಊಟ ಮಾಡೋಕ್ಕೆ. ಅದೆಲ್ಲ ಆದಮೇಲೆ ನಾವು ಊಟ ಮಾಡಿಕೊಂಡು ಹೊರಡಬೇಕು.
ನೀವು ಬಿಟ್ಬಿಟ್ಟು ಹೋದಾರ ಅರ್ಧದಲ್ಲಿ. ಇಲ್ಲಿ ನಾ ಇರುವಂದಿಲ್ವಾ ನಿನ್ಗೆ?
ಹ್ಮ್ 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 ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ.
ಯಾರಪ್ಪ ನಿನ್ನ ಕಳಿಸ್ತವ್ರು? ನಾನು
ಬಾಯ್. ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಮಾಡು ವಂಶಿ, ಬಾಯ್ ಮಾಡು.
ಬಾಯ್ ಮಾಡು ಮಗನೇ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಹೇಳು.
ಈ ವಿಡಿಯೋ ಇಷ್ಟೇ. ಬಾಯ್.